Belagavi ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ನೇಗಿನಹಾಳ ಗ್ರಾಮದಲ್ಲಿ ಕೆನರಾ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಪರ ಭರ್ಜರಿ ಪ್ರಚಾರ ನಡೆದಿದೆ. ಪ್ರಚಾರದ ವೇಳೆ ಮಾತನಾಡಿರುವ ಕಾಂಗ್ರೆಸ್ ಅಭ್ಯರ್ಥಿ ನಿಂಬಾಳ್ಕರ್, ಸುಭದ್ರ ದೇಶ ಕಟ್ಟಲು ಕಾಂಗ್ರೆಸ್ಗೆ ಬೆಂಬಲಿಸುವಂತೆ ಮತಯಾಚನೆ ಮಾಡಿದ್ರು. ಅಲ್ಲದೆ ದೇಶದಲ್ಲಿರುವ ಸರ್ವಾಧಿಕಾರಿ ಸರ್ಕಾರ ಹೋಗಿ ಜನರ ಸರ್ಕಾರ ಬರಬೇಕಿದೆ ಎಂದರು.
ಮೂರು ಜನ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಫಸ್ಟ್ ಟೈಮ್ ಸಮಾಜಕ್ಕೆ ಒಂದ್ ಸಿಕ್ಕಿದೆ ಅಂತ, ಮನೆ ಮಗಳಿಗೆ ಸಿಕ್ಕಿದೆ ಅಂತ ಕಿತ್ತೂರು ಖಾನಾಪುರ್ ಒಗಟ್ಟೆನೆ ನಾವು ಸಂಬಂಧಿಕರು ಬಹಳಷ್ಟು ಇದ್ದಾವೆ. ಸೊ ಕಿತ್ತೂರು ಖಾನಾಪುರ್ಗೆ ಸಿಕ್ಕಿದೆ ಟಿಕೆಟ್ ಅಂತ ಬಹಳಷ್ಟು ಗುರಿ ಎಲ್ಲರಿಗೆ ಬಂದಿದೆ. ತಾವು ಎಲ್ಲರೂ ವೋಟಿಂಗ್ ದಿನ ತಕ 7 ಮೇಗೆ ನನ್ನ ಗುರ್ತ, ನನ್ನ ನಂಬರ್.
ಇದೇ ವೇಳೆ ಮಾತನಾಡಿದ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್, ಅಂಜಲಿ ನಿಂಬಾಳ್ಕರ್ ಅವರನ್ನ ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸಿ ತರುವುದು ನಮ್ಮ ಗುರಿ. ಹೀಗಾಗಿ ಕಾಂಗ್ರೆಸ್ಗೆ ಬೆಂಬಲಿಸುವಂತೆ ಕೋರಿದ್ರು.
ನನ್ನ ಕುಟುಂಬಕ್ಕೆ ಸರ್ಕಾರದಿಂದ ಏನು ಸಿಗ್ತೈತೆ ಅನ್ನುವಂಥದ್ದು ವಿಚಾರ ಮಾಡಬೇಕು. ಈ ಗ್ಯಾರಂಟಿ ಮುಖಾಂತರ ಬಹುತೇಕ ಎಲ್ಲ ಕುಟುಂಬಕ್ಕೂ ಒಂದು 4,000ರಿಂದ 4,500 ರೂಪಾಯಿ ಡೈರೆಕ್ಟ್ ಅಥವಾ ಇಂಡೈರೆಕ್ಟ್ ಆಗಿ ನಿಮ್ಗೆ ಮುಟ್ಟಾತದ. ಇದ ನೇರವಾಗಿ ನೀವು ಅಂಜಲಿ ನಿಂಬಾಳ್ಕರ್ ಅವ್ರನ್ನ.
ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್ ಹಾಗೂ ಮಾಜಿ ಕಾಂಗ್ರೆಸ್ ಪಕ್ಷದ ಕೆಪಿಸಿಸಿ ಸದಸ್ಯರಾದ ಶಂಕರ್ ಹೋಳಿ ಸೇರಿದಂತೆ ಅನೇಕ ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು. Rudrappa Hubballi, 9 live news, Bailhongal.